ಯಾರು ಮುಂದಿನ ಸಿಎಂ, ಯಾರು ಮುಂದಿನ ಸಿಎಂ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಬ್ಬರು ನಾಯಕರು ಒಂದಿಷ್ಟು ಪೈಪೋಟಿಯನ್ನ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ಭೇಟಿಗೂ ಮೊದಲೇ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ದೌಡಾಯಿಸಿ ಹೈಕಮಾಂಡ್ ಭೇಟಿಗೆ ಒಂದ್ ಕಡೆ ಕಾದು ಕುಳಿತಿದ್ದಾರೆ. ದೆಹಲಿಗೆ ಒಂದಿಷ್ಟು ಡಿಕೆ ಹೋಗಿದ್ಯಾಕೆ ಹಾಗಾದ್ರೆ? ಒಂದು ಕಡೆ ಅಲ್ಲಿಂದನೇ ತಂತ್ರಗಾರಿಕೆಯನ್ನ ರೂಪಿಸೋದಕ್ಕೆ ರೆಡಿ ಆಗ್ಬಿಟ್ರಾ? ಅಲ್ಲಿಂದನೇ ಚಾಟಿ ಬೀಸೋದಕ್ಕೆ ರೆಡಿ ಆಗ್ಬಿಟ್ರಾ? ಹಾಗಾದ್ರೆ ಹೈಕಮಾಂಡ್ನ ಶ್ರೀರಕ್ಷೆ, ಹೈಕಮಾಂಡ್ನ ಬೆಂಬಲವನ್ನ ಪಡೆದಿರುವಂತ ಡಿಕೆ ಮುಂದಿನ ಸಿಎಂ ಆಗ್ತಾರಾ? ಹಾಯ್ ಹಲೋ ನಮಸ್ಕಾರ, Rebel TV ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಇದೀಗ ಮೇಜರ್ ಸರ್ಜರಿ ಆಗೋದು ಸಿಕ್ಕಾಪಟ್ಟೆ ಫಿಕ್ಸ್ ಆಗೋಗ್ಬಿಟ್ಟಿದ್ದಾರೆ. ಯಾರು ಮುಂದಿನ ಸಿಎಂ, ಯಾರು ಮುಂದಿನ ಸಿಎಂ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಬ್ಬರು ನಾಯಕರು ಒಂದಿಷ್ಟು ಪೈಪೋಟಿಯನ್ನ ನಡೀತಾ ಇದೆ. ಅದರ ಜೊತೆಗೆ ಡಿಸಿಎಂ ಡಿಕೆ ಬಣ ಆಗಿರ್ಬೋದು, ಒಂದು ಕಡೆ ಇಲ್ಲಿ ಎರಡು ಬಣಗಳಲ್ಲಿ ಯಾವ ರೀತಿಯಾಗಿ ಪೈಪೋಟಿ ನಡೀತಾ ಇದೆ ಅಂತಂದ್ರೆ ಬಹಳ ಮೇಜರ್ ಆಗಿ ಯಾರನ್ನ ನಾಯಕರು ಮಾಡಬೇಕು, ಯಾರನ್ನ ನಾಯಕರು ಮಾಡಬೇಕು, ಯಾರು ಅಧಿಕಾರವನ್ನ ಮುನ್ನಡೆಸ್ತಾರೆ, 5 ವರ್ಷಗಳ ಕಾಲ ನಾನೇ ಸಿಎಂ ಅನ್ನುವಂಥ ರೀತಿಯಾಗಿ ಕಡ್ಡಿ ಮುರ್ದಂಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಒಂದು ಕಡೆ ಟಾಂಗ್ ಕೊಡು ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸರ್ಜರಿ ಆಗೋದು ಗ್ಯಾರಂಟಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ನೀಡ್ತಿದ್ದ ಹಾಗೆ ಸಂಚಲನ ಸೃಷ್ಟಿ ಆಗ್ಬಿಟ್ಟಿದೆ. ನೋಡಿ, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ಭೇಟಿಗೂ ಮೊದಲೇ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ದೌಡಾಯಿಸಿ ಹೈಕಮಾಂಡ್ ಭೇಟಿಗೆ ಒಂದು ಕಡೆ ಕಾದು ಕುಳಿತಿದ್ದಾರೆ. ನೋಡಿ, ಇಷ್ಟೆಲ್ಲದರ ಮಧ್ಯದಲ್ಲಿ ಸಾಕಷ್ಟು ರಹಸ್ಯವಾಗಿ ಉಳಿತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ ದೆಹಲಿಗೆ ಒಂದಿಷ್ಟು ಡಿಕೆ ಹೋಗಿದ್ಯಾಕೆ ಹಾಗಾದ್ರೆ? ಒಂದು ಕಡೆ ಅಲ್ಲಿಂದನೇ ತಂತ್ರಗಾರಿಕೆಯನ್ನ ರೂಪಿಸೋದಕ್ಕೆ ರೆಡಿ ಆಗ್ಬಿಟ್ರಾ? ಅಲ್ಲಿಂದನೇ ಚಾಟಿ ಬೀಸೋದಕ್ಕೆ ರೆಡಿ ಆಗ್ಬಿಟ್ರಾ? ಹಾಗಾದ್ರೆ ಹೈಕಮಾಂಡ್ನ ಶ್ರೀರಕ್ಷೆ, ಹೈಕಮಾಂಡ್ನ ಬೆಂಬಲವನ್ನ ಪಡೆದಿರುವಂತ ಡಿಕೆ ಮುಂದಿನ ಸಿಎಂ ಆಗ್ತಾರಾ? ಈ ಸಾಕಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕಂದ್ರೆ ಇದರ ನಡುವೆ ಸಚಿವ ಸಂಪುಟ ಪುನರ್ರಚನೆ ವಿಷಯದಲ್ಲೂ ಕೂಡ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಆಗೋಗ್ಬಿಟ್ಟಿದ್ದಾರೆ. ಎಲ್ಲಾ ನಾಯಕರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾ ಇದ್ದಾರೆ. ಯಾರೋ ಏನೋ ಏನ್ ಕತೆ, ಯಾವ ನಾಯಕರು ಕೂಡ ಪ್ರಮುಖವಾಗಿ ರಾಜಕೀಯಕ್ಕೆ ಬಂದಿರುವಂತಹ ಪ್ರತಿಯೊಬ್ಬ ನಾಯಕನಿಗೆ ಏನ್ ಆಸೆ ಇರುತ್ತೆ? ನಾನು ಕೂಡ ಸಿಎಂ ಆಗಬೇಕು, ನನಗೂ ಕೂಡ ಸಿಎಂ ಸ್ಥಾನ ಬೇಕು, ನನಗೂ ಕೂಡ ಅಧಿಕಾರವನ್ನ, ಆ ಪವರ್ ಅನ್ನ ನಾನು ಕೂಡ ಯೂಸ್ ಮಾಡಬೇಕು, ರಾಜ್ಯದ ಜನರಿಗೆ ನಾನು ಕೂಡ ಮುಖ್ಯಮಂತ್ರಿ ಅಂತ ತೋರಿಸ್ಬೇಕು ಅಂತ ಸಾಕಷ್ಟು ಜನ ಹಂಬಲಿಸ್ತಾ ಇರ್ತಾರೆ, ಸಾಕಷ್ಟು ಜನ ಹಂಬಲಿಸ್ತಾ ಇರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಒಂದಿಷ್ಟು ಸಮುದಾಯದ ನಾಯಕರು, ಸಾಕಷ್ಟು ನಾಯಕರು ರೇಸಲ್ಲಿದ್ದಾರೆ.
ಒಕ್ಕಲಿಗ ಸಮುದಾಯದಿಂದ DCM DK Shivakumar ಆದ್ರೆ ಲಿಂಗಾಯತ ಸಮುದಾಯದಿಂದ MB ಪಾಟೀಲ್ರು. ಹಾಗಾದ್ರೆ ಯಾರ್ರೀ ಸಿಎಂ ಆಗ್ತಾರೆ? ಈ 50-50 ಸೂತ್ರ ಅನ್ನುವಂಥದ್ದು, ನವೆಂಬರ್ ಕ್ರಾಂತಿ ಅನ್ನುವಂಥದ್ದು ಕಾಂಗ್ರೆಸ್ ಪಾಳ್ಯದಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಬರ ಸಿಡಿಲು ಬಂದಂಗಾಗೋಗ್ಬಿಟ್ಟಿದೆ. ಮತ್ತೊಂದು ಕಡೆ ಯತೀಂದ್ರ ಹೇಳಿದಂತ ಹೇಳಿಕೆ, ಸತೀಶ್ ಜಾರಕಿಹೊಳಿ ಅವರ ಅಸ್ತ್ರವನ್ನ ಬಳಸ್ಕೊಂಡು ಅಹಿಂದ ನಾಯಕ, ತತ್ವ ಸಿದ್ಧಾಂತಗಳು ವೈಚಾರಿಕವಾಗಿ ಇರುವಂತ ನಾಯಕ, ಅದು ಬೇರೆ ಯಾರು ಅಲ್ಲ, ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅಂತ ಹೇಳಿಬಿಟ್ರು. ಇದರ ಎಲ್ಲದರಲ್ಲಿ ಗೊಂದಲ ಏನಾಗ್ಬಿಟ್ಟಿದೆ ಅಂತಂದ್ರೆ, ಸಿಎಂ ಒಂದ್ ಕಡೆ ದೆಹಲಿಗೆ ಹೋಗೋದಕ್ಕೆ 15ನೇ ತಾರೀಕು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅದರ ಮಧ್ಯದಲ್ಲಿ ಈಗ DCM DK Shivakumar ಅವರು ಕೂಡ ದೆಹಲಿಗೆ ಹೋಗ್ತಾ ಇರೋದು ಯಾಕೆ? ಹಾಗಾದ್ರೆ ಏನ್ ಲಿಸ್ಟ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರಾ? ಈ ಎಲ್ಲಾ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಈಗ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ ಕ್ರಾಂತಿ, ಅಧಿಕಾರ ಹಂಚಿಕೆ, ಉತ್ತರಾಧಿಕಾರಿ ಗೊಂದಲ ಮಾರ್ಧನಿಸ್ತಾ ಇದೆ. ಅದರಲ್ಲೂ ಕುಂದಾನಗರಿಯಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿದಂತ ಅದೊಂದು ಸುಳಿವು ಕಾಂಗ್ರೆಸ್ ಮನೆಯಲ್ಲಿ ತಲ್ಲಣವೇ ಸೃಷ್ಟಿಯಾಗ್ಬಿಟ್ಟಿದೆ. ಇದರ ಬೆನ್ನಲ್ಲೇ DCM DK Shivakumar ದೆಹಲಿಗೆ ದೌಡಾಯಿಸಿದ್ದು ಭಾರಿ ಕುತೂಹಲವನ್ನು ಮೂಡಿಸ್ತಾ ಇದೆ ರೀ, ಬಹಳ ಕುತೂಹಲ ಮೂಡಿಸ್ತಾ ಇದೆ. ಯಾಕೆ ಅಂತಂದ್ರೆ ಕುಂದಾನಗರಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದಂತ ಸಿಎಂ ಸಿದ್ದರಾಮಯ್ಯ ದೆಹಲಿ ಭೇಟಿ ಬಗ್ಗೆ ಮಾಹಿತಿ ನೀಡಿಬಿಟ್ರು. ನಾನು ದೆಹಲಿ ಹೋಗ್ತಾ ಇದ್ದೀನಿ, ಹೈಕಮಾಂಡ್ ನಾಯಕರು ಕರೆದಿದ್ದಾರೆ, ನವೆಂಬರ್ 15ನೇ ತಾರೀಕು ಫಿಕ್ಸ್ ಆಗೋಗ್ಬಿಟ್ಟಿದೆ, ಹೈಕಮಾಂಡ್ ನಾಯಕರೇ ಕರೆದ್ಬಿಟ್ಟಿದ್ದಾರೆ ಅಂತಂದಾಗ ಏನಪ್ಪಾ ಇದು, ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ಕೊಳ್ಳುವಂಥ ನಾಯಕರಲ್ಲಿ ಇದೀಗ ಯಾಕೆ ಹೋಗ್ತಾ ಇದ್ದಾರೆ? ಹಾಗಾದ್ರೆ ಹೈಕಮಾಂಡ್ನಿಂದ ಬುಲಾವ್ ಬಂದಿದ್ಯಾಕೆ? ಸೊ ಸಂಪೂರ್ಣವಾಗಿ ಎಲ್ಲವೂ ಕೂಡ ಸರಿ ಇಲ್ವಾ? ಹಾಗಾದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಮನೆಗೊಂದು ಮೂರು ಬಾಗಿಲು ಆಗ್ಬಿಟ್ಟಿದ್ಯಾ? ಇವೆಲ್ಲ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಸೊ ಮುಂದಿನ ತಿಂಗಳು ದೆಹಲಿಗೆ ಹೋಗ್ತಾ ಇದ್ದು ಹೈಕಮಾಂಡ್ ಜೊತೆ ಒಂದಿಷ್ಟು ರಾಜ್ಯ ರಾಜಕೀಯದ ವಿದ್ಯಮಾನ, ಪಕ್ಷದೊಳಗಿನ ಬೆಳವಣಿಗೆ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ರು. ಹೀಗೆ ಹೇಳಿದ್ದೆ ಬೆನ್ನಲ್ಲೇ ಅಲರ್ಟ್ ಆದಂತ DCM DK Shivakumar ಸಿಎಂಗೂ ಮೊದಲೇ ದೆಹಲಿಗೆ ದೌಡಾಯಿಸಿ ಹೈಕಮಾಂಡ್ಗೆ ಒಂದಿಷ್ಟು ಭೇಟಿಗಾಗಿ ಕಾದು ಕುಳಿತು ಬಿಟ್ಟಿದ್ದಾರೆ. ನಾನು ಕೂಡ ಹೋಗ್ತೀನಿ, ನೀವು 15ನೇ ತಾರೀಕು ಹೋಗ್ತಾ ಇರ್ಬೋದು, ನಾನು ನವೆಂಬರ್ 11ನೇ ತಾರೀಕೆ ಹೋಗ್ತಾ ಇದ್ದೇನೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತೀನಿ. ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಏನು ಅಂತಂದ್ರೆ, ಹೈಕಮಾಂಡ್ ಬೇರೆನೆ, ಹೈಕಮಾಂಡ್ ಜೊತೆಗೆ ಸೂಪರ್ ಹೈಕಮಾಂಡ್ ಅಂತ ಇದ್ದಾರೆ. ಯಾರು ಅಂತಂದ್ರೆ ರಾಹುಲ್ ಗಾಂಧಿ. ಈ ಹೈಕಮಾಂಡ್ ಅನ್ನ ಒಂದು ಕಡೆ ಆದ್ರೆ ಸೂಪರ್ ಹೈಕಮಾಂಡು ರಾಹುಲ್ ಗಾಂಧಿಯನ್ನ ಭೇಟಿ ಆಗುವುದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ಬಿಟ್ಟಿದೆ. ಯಾಕೆ ಭೇಟಿ ಆಗ್ತಾ ಇದ್ದಾರೆ, ಏನ್ ಕತೆ, ನಾಯಕತ್ವ ಬದಲಾವಣೆ, ಸಂಪುಟ ಪುನರ್ರಚನೆ ಚರ್ಚೆ, ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ ಅಂತ ಗೊತ್ತಾಗ್ಬಿಟ್ಟಿದೆ. ನೋಡಿ, ಸಂಪುಟ ಪುನರ್ರಚನೆ ವಿಷಯ ಹಸ್ತಪಡೆಯಲ್ಲಿ ಹಲವು ಒಂದಿಷ್ಟು ಚರ್ಚೆಗಳು ಹುಟ್ಟು ಹಾಕುವಂತ ಕೆಲಸ ಆಗ್ತಾ ಇದೆ. ಸಚಿವರು ತ್ಯಾಗದ ಮಾತುಗಳನ್ನ ಆಡ್ತಾ ಇದ್ದಾರೆ. ಸಚಿವ ಶಿವರಾಜ್ ತಂಗಡಗಿ ಹಣೆ ಬರ ಹೆಂಗಿದೆಯೋ ಹಂಗಾಗುತ್ತೆ ಅಂತ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದಾರೆ. ರಾಜ್ಯ ರಾಜಕೀಯವಾಗಿ ಯಾವುದೇ ಹೇಳಿಕೆ ಕೊಡಬಾರ್ದು ಅಂತ ನಮಗೆ ತುಂಬಾ ಸ್ಟ್ರಿಕ್ಟ್ ಆಗಿ ಸೂಚನೆ ಕೊಟ್ಬಿಟ್ಟಿದ್ದಾರೆ ಹೈಕಮಾಂಡ್ ನಾಯಕರು. ಇದು ಶಿವರಾಜ್ ತಂಗಡಗಿ ಅವರು ಆಡ್ತಾ ಇರುವಂತದ್ದು ಮಾತು. ರಾಜ್ಯ ರಾಜಕೀಯದಲ್ಲಿ ಯಾರು ಏನು ಹೇಳಿಕೆಗಳನ್ನ ಕೊಡಬಾರ್ದು, ಯಾವ ನಾಯಕರ ಬಗ್ಗೆಯೂ ಕೂಡ ಮಾತಾಡಬಾರ್ದು, ಪಕ್ಷಕ್ಕೆ ಮುಜುಗರ ತರುವ ಹಾಗೆ ಮಾತಾಡಬಾರ್ದು. ಏನೇ ಸಿಎಂ ಬದಲಾವಣೆ ವಿಚಾರ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳೋದಕ್ಕೂ ಕೂಡ ಹೈಕಮಾಂಡ್ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಸೊ ಹಾಗಾಗಿ ಇದರ ಬಗ್ಗೆ ನಾವು ಮಾತಾಡಲ್ಲ, ಅವರು ಹೇಳ್ದಂತೆ ನಾವು ಮಾಡ್ತೀವಿ ಅಷ್ಟೇ ಅನ್ನುವಂಥ ರೀತಿಯಾಗಿ ಶಿವರಾಜ್ ತಂಗಡಗಿ ಇದ್ದಾರೆ. ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಹಿರಿಯ ನಾಯಕರು, ಹಿರಿಯ ಸಚಿವರು KH Patil ಅವರು, ಆದ್ರೆ KH Patil ಅವರು ಕೂಡ ಸಂಪುಟ ವಿಸ್ತರಣೆ ಬದಲಾವಣೆ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಸಿಎಂ ಸಿದ್ದರಾಮಯ್ಯ ಕಡೆ ಕೈ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪದ್ಧತಿ ಅಂತಂದ್ರೆ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಸಚಿವ ಸಂಪುಟ ಪುನರ್ರಚನೆ ಮಾಡಲಾಗುತ್ತೆ. ಸಿಎಂ ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ ಅದೆಲ್ಲವೂ ಕೂಡ ಸರಿಯಾಗಿ ಇರುತ್ತೆ ಅನ್ನುವಂಥ ರೀತಿಯಾಗಿ ವಿಸ್ತರಣೆ ಮಾಡೋದು, ಬದಲಾವಣೆ ಮಾಡೋದು ಎಲ್ಲ ಸಿಎಂ ಅವರ ವಿವೇಚನೆಗೆ ಬಿಟ್ಟಿರುವಂಥದ್ರಿ. ನೋಡಿ, ನವೆಂಬರ್ ತಿಂಗಳು ಹತ್ತಿರವಾಗ್ತಾ ಇದ್ದ ಹಾಗೆ ಕಾಂಗ್ರೆಸ್ನಲ್ಲಿ ಕ್ರಾಂತಿಯ ಸದ್ದು ಒಂದ್ ಕಡೆ ಮುಳುಗ್ತಾ ಇದೆ, ಜೋರಾಗ್ತಾ ಇದೆ. ಬಿಹಾರ್ ಎಲೆಕ್ಷನ್ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಸರ್ಜರಿ ಆಗೋದು ಗ್ಯಾರಂಟಿ ಅಂತ ಹೇಳಾಗ್ತಾ ಇದೆ. ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅನ್ನುವಂಥದ್ದು ಇದೆಯಲ್ಲ, ಕಾಂಗ್ರೆಸ್ ಪಾಳ್ಯದಲ್ಲಿ ಬಹಳಷ್ಟು ಬಹಳಷ್ಟು ಬೆಳವಣಿಗೆ ಆಗ್ತಾ ಇದೆ. ಕೇವಲ ಕಾಂಗ್ರೆಸ್ ಪಾಳ್ಯದಲ್ಲಿ ಮಾತ್ರ ಅಲ್ಲ, ಇಲ್ಲಿ ಬಿಜೆಪಿ ಪಕ್ಷದಲ್ಲೂ ಕೂಡ ಬೆಳವಣಿಗೆ ಆಗುತ್ತೆ. ಆ ಬೆಳವಣಿಗೆ ಮಧ್ಯದಲ್ಲಿ ಈಗ ರಾಜಣ್ಣ ಅವರು ಒಂದು ಮಾತನ್ನು ಹೇಳಿದ್ರು, ಸಂಪುಟ ಪುನರ್ರಚನೆಯಲ್ಲಿ ಯಾರಿಗೆ ಅಧಿಕಾರ ಸಿಗುತ್ತೆ, ಅತಿ ಹೆಚ್ಚಾಗಿ ಅಧಿಕಾರ ಯಾರಿಗೆ ಸಿಗುತ್ತೆ ಅವರೇ ಮುಂದಿನ ಸಿಎಂ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂತಂದ್ರೆ, ಅತಿ ಹೆಚ್ಚಾಗಿ ಶಾಸಕರು, ಸಚಿವರು ಯಾರಿಗೆ ಬೆಂಬಲವನ್ನ ಕೊಡ್ತಾರೆ, ಯಾರಿಗೆ ಬೆಂಬಲವನ್ನ ಸಿಗುತ್ತೆ ಅವರೇ ಮುಂದಿನ ಸಿಎಂ. ಈಗ ಕರ್ನಾಟಕದಾದ್ಯಂತ ಗಮನಿಸ್ತಾ ಇದ್ದೀವಿ ಯಾರಿಗೆ ಅತಿ ಹೆಚ್ಚಾಗಿ ಬೆಂಬಲ ಇದೆ. 136 ಸ್ಥಾನವನ್ನು ಪಡೆದಿರುವಂತಹ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗೆ ಅತಿ ಹೆಚ್ಚಾಗಿ ಶಾಸಕರ ಬೆಂಬಲ ಇದೆ, ಸಚಿವರ ಬೆಂಬಲ ಇದೆ ಅನ್ನುವಂಥದ್ದು. ಅದು ಒಂದು ಕಡೆ DK ಬಣ ಆಗಿರ್ಬೋದು, ಸಿಎಂ ಬಣ ಆಗಿರ್ಬೋದು, ಅತಿ ಹೆಚ್ಚಾಗಿ ಗುರುತಿಸಿಕೊಂಡಿರುವಂಥದ್ದು ಸಿಎಂ ಬಣದಲ್ಲಿ. ಸಿಎಂ ಆಪ್ತ ಲೋಕದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರನ್ನ ಮುಂದಿನ ಬಾರಿ ಅವರ ಮಾರ್ಗದರ್ಶನದಲ್ಲಿ ನಾವು ಚುನಾವಣೆ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಹೇಳಿರುವಂಥದ್ದು. ಇವೆಲ್ಲವೂ ಕೂಡ ನೋಡ್ತಾ ಹೋದ್ರೆ ಬಿಹಾರ್ ಎಲೆಕ್ಷನ್ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಹೆಂಗಾಗುತ್ತೆ ಗೊತ್ತಾ? ಸರ್ಜರಿ ಆಗೋದಂತೂ ಫಿಕ್ಸ್ ಇದೆ, ಗ್ಯಾರಂಟಿ ಇದೆ, ಅದ್ರ ಬಗ್ಗೆ ಏನೂ ಇಲ್ಲ. ಈಗ ಗ್ಯಾರಂಟಿ ಕೊಟ್ಟಿರುವಂತಹ ಸರ್ಕಾರ ಏನಿದೆಯಲ್ಲ, ಈ ಗ್ಯಾರಂಟಿ ಕೊಟ್ಟಿರುವಂತಹ ಸರ್ಕಾರದಲ್ಲಿ ನಿಜವಾಗ್ಲೂ ನಿಜವಾಗ್ಲೂ ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಅದು 7ನೇ ಗ್ಯಾರಂಟಿನೋ, 9ನೇ ಗ್ಯಾರಂಟಿನೋ, 8ನೇ ಗ್ಯಾರಂಟಿನೋ ಗೊತ್ತಿಲ್ಲ, ಆದ್ರೆ ಬದಲಾವಣೆ ಅನ್ನುವಂಥದ್ದು ಬಹಳಷ್ಟು ಫಿಕ್ಸ್ ಆಗಿದೆ. ಫಿಕ್ಸ್ ಇರೋದ್ರಿಂದಾನೇ ನಾಯಕರು ಹಲ್ಚಲ್ ಎಬ್ಬಿಸ್ಬಿಟ್ಟಿದ್ದಾರೆ. ಯಾರಿಗೇನೂ ಕೂಡ ಹೇಳಕ್ಕಾಗ್ತಾ ಇಲ್ಲ, ಯಾರೂ ಕೂಡ ಏನೂ ಮಾತಾಡಕ್ಕಾಗ್ತಾ ಇಲ್ಲ. ಎಲ್ಲಿ ಮಾತಾಡಿದ್ರೆ ಏನು ಕ್ರಮ ಕೈಗೊಂಡ್ಬಿಡ್ತಾರೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗ ಸಿಎಂ ಅವರ ಲೆಕ್ಕಾಚಾರ ನೋಡ್ತಾ ಹೋದ್ರೆ, DCM ಅವರ ಲೆಕ್ಕಾಚಾರ ನೋಡ್ತಾ ಹೋದ್ರೆ ಯಾರಿಗೆ ಸಿಎಂ ಸ್ಥಾನ ಸಿಗಬಹುದು? ಹಾಗಾದ್ರೆ ಈ 50-50 ಸೂತ್ರ ಆದ ನಂತರ, ನವೆಂಬರ್ ಕ್ರಾಂತಿ ಆದ ನಂತರ ಪ್ರಮುಖವಾಗಿ ಏನಾದರೂ DCM DK Shivakumar ಅವರು ಸಿಎಂ ಪಟ್ಟ ಅಲಂಕಾರ ಮಾಡ್ತಾರಾ ಅಥವಾ ಇಲ್ವಾ, ಕಾದು ನೋಡಬೇಕಾಗಿದೆ. ಎಸ್, ಇದಾಗುತ್ತೆ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.